ರಾಮ ರಾಮ್ ಸೋಷಿಯಲ್ ಮೀಡಿಯಾ ಮಧ್ಯೆ ಹಮಾರ ಲೋಕೋನು ತರ್ಪೀತಿ ಮನವಿ ಫಿರಾವಲ್ಲ ದಸ ಕಾ ಬಾತ ಸೋಮಶ ಸಹಸ್ರ ಕ್ಷತ್ರಿಯ ಕಾನು ಈಗ ನಿಗಮ ಮಂಡಳಿ ಹಮನೆ ದೇವ ಕೈಕ ಸರ್ಕಾರನೆ ಮನವಿ ದೇವಾಲ ಹಮಾರ ಲೋಕ ದೀಸ ಜಗದ ಮನವಿ ದೀಸ ಎ ಪಾಯಿಂಟ್ ಔಟ್ ಕೈಕೊಂಡು ಧರಿಯತ್ರ ಹುಬ್ಬಳ್ಳಿ ಮಹೇಶ್ ತೆಂಗಿನ ಕೈನ ಹತ್ತಮ ದಿಯಾಸ ತೊಗೊಂಡು ಕಡತಿ ಸರ್ಕಾರನ ಬಿ ಮನವಿ ದಿಯಸ ನಿಗಮ ಮಂಡಳಿನ ಹಮೇ ಮನವಿ ದೇನೇ ಬರ್ರ ಹಮ್ ಫಸ್ಟ್ ಕಾ ಬಾಕರ ಅತಿಯ ದ ಮನವಿ ಕೊನತ ನೈ ಕಿ ಮುಂದಿನ ಕ್ರಮ ಕೈ ಕೈ ಅಮ್ಮ ಮನವಿ ಕೈಕಾನ ದ ಮನವಿ ಕೇ ಕಾ ತೀನು ಸ್ಟೇಟಸ್ ಕಾ ಕೈಕೊಂಡ ಆಯ ಮೀನ್ ಮುಂದುವರ್ದು ಧುರಿಂಡ ಕಾತಾರ ಅನಿ ते मनवीमध्ये आम्हाला सगळी डिटेल घाले असाच हमी सोमोश सरस अर्जुन क्षत्रीय कोण काय आणि हमने कडगण शिकत्र राज्य अथवा देश खाने जे दोघं तीन जात का नाही कोण एक एक टिप्पणी करी घाले असही प्रकार का मनवी द्या असे का ते मनवी का कागदरा राज्य सरकार तेवढं इझी ही करणं कोणतं निगम मंडळी करतो नाही का सांगत्रा तिने केलं दिटिस्टिक तिने तात्विक ओपयी देणं पडस ಸಮ ಹೌ ಡೀಟೇಲ್ಸ್ ಡಿಟೇಲ್ಸ್ ರಾಕೀಲ್ ಸರ್ ರಾಕಿ ಬರಲ್ ಸರ್ ತಾತ್ವಿಕ ಉಪಯೋಗಿ ದಿನ ಕತರ ತರ ತತ್ವ ಆಧಾರಿತ ಹೋಯ್ತು ಇವನೇ ದೇನು ಕಾ ದೇನು ಐ ಲೋಕ ಕಾಯಕೀ ಡಾಟಾ ಕಲೆಕ್ಟ್ ಸರ್ಕಾರ ಡಾಟಾ ಕಲೆಕ್ಟ್ ತವಾ ತಾತ್ವಿಕತೆ ಓಪಿ ದಿವಸ ಸರ್ ತಾತ್ವಿಕತೆ ಕತರ ಕೋಂತು ಬೀ ಆಡಳಿತಾತ್ಮಕ ನಮೇ ಪೇಪರ್ ಕೇಪರ ಸೈನ್ ಕ ಅನಿ ಮೇಯ ಯೋಕೆ ನಿಗಮ ಮಂಡಳಿ ಹೊತ್ತು ಪ್ರಕಾರ ರಾಜ್ಯ ಸರ್ಕಾರ ತಾತ್ವಿಕ ಒಪ್ಪ ನೆಕ್ಸ್ಟ್ ಹಮ್ ಕಾ ಬಾ ಕೂ ರಾಜ ಸರ್ಕಾರ ಮನವಿ ಕೇನ ಕಡ್ರೆಸ್ राज्य सरकार ने अड्रेस करना मट्टा मट्टा गाँव मध्य हमारो लोक हमारो कम्युनिटी खा स्ट्रांग छे हमार हमारो कम्युनिटी खा बकल छे ते ते एरिया बैक टू बैक मनवी देनो आता पास दियाके पास नो तो, ओके पासर देने ने आता देने ने का डिफरेंस हो बा तरह रिपीट अनी भी दिया बाका यही फॉलोअप कॉलेज तरह ये गब्ब आ नहीं सर का करता कौन देखो दौन रीति तुम्हें निगम मंडली ले गए एक ಹಿಂಸತಿ ಅನೇಕ ಅಹಿಂಸತಿ ಸೊ ಹಿಂಸೆನ ಅವಕಾಶ ಅರ್ಥ ನೈಸಿ ಹಿಂಸೆ ಮೀನ್ಸ್ ಬೀದಿನ ಉತ್ರಾನು ಹೋರಾಟಕರಾನು ಕರಾನು ಕೈಕೋ ಈ ಸಭಿ ಟೈಮ್ ಮೇರೆ ಬರ್ತಿ ಮಿಕ್ಕೇಂಬರ್ತಿ ಅನಿವಾರ್ಯ ಪ್ರಸಂಗ ಹಮಿ ತೇ ಸಭಿ ಸ್ಟೆಪ್ಸ್ ಲೇನು ಪಡೋಸ್ ತಿಂತಿ ಪೈಲೆ ಅಹಿಂಸಾತ್ಮಕವಾಗಿ ಕತ್ರ ಎವಡಾ ಬಲ ಮನವಿ ದೇಗತ ಬಿ ರಾಜ್ಯ ಸರ್ಕಾರ ಹಮ್ನೆ ಕೊಂತ ಭೀ ಲಕ್ಷ್ಯ ಲೀನೇಕ ವಾರ ಹಮ್ಮನೆ ಆಗಳ ವಾಟೋಸ್ ಹೇಳ್ಕ ಫಸ್ಟ್ ಅಹಿಂಸಾತ್ಮಕ ಹೋರಾಟ ತಿನ್ನೋ ಅರ್ಥ ಅದಕ್ಕೆ ಸಾಕಷ್ಟು ಮನವಿ ಅತ್ತ ತೈ ಹೌ ಬಲವನು ಕೈ ಅನಿಬಿ ರಾಜ್ಯ ಸರ್ಕಾರನೇ ಅಡ್ರೆಸ್ ಕರಾನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆನ ಅಡ್ರೆಸ್ ಕರಿಕೆನ ಖಾಲಿ ಪ್ರತಿ ಹಾಲು ತಹಸೀಲ್ದಾರ್ ಇನ್ನ ನೀ ಅಡ್ರೆಸ್ ರಾಜ್ಯ ಸರ್ಕಾರನ ಅಡ್ರೆಸ್ ಕರಿಕೆನ ಯವನ ಮುಖಾಂತರ ಗೈ ಬಾಕರ ತೈ ಅನೇಕ ಜರ ಸ್ಟ್ರಾಂಗ್ ಹೋಸ್ ಕಸಾಂಬಾಕರ ಹಮಾರು ಏಕ ನಿಗಮ ಮಂಡಳಿನ ತಾತ್ವಿಕ ಒಪ್ಪಿಗೆ ದೀಸ ತಾತ್ವಿಕ ಒಪ್ಪಿಗೆನ आणि गेजेट नोटिफिकेशनने लॉट ऑफ डिफरन्स डिफरन्सचे कसा डिफरन्स हे बागत्र तिनं कार्याचरणे का कनुकरणं रचने व्याप्ती उद्देश आणि कानून चौकटो आढळितात्मक आडळितात्मक अनुमोदने बी होणं पडतं बोले तो हो ते होऊन पडस आणि निगम का तर चालू करा बागत्र निगम कॉम्बी तो चालू करा नाही येतो फॉर एक्झाम्पल कोणतं तर बँकमध्ये तुम्ही अकाउंट ओपन करा एकत्र फाय हंड्रेड फाय थाउजंड ट्वेंटी थाउजंड ಮಿನಿಮಮ್ ಇನಿಶಿಯಲ್ ಡೆಪಾಸಿಟ್ ಬಲತ್ತಿನೆ ಇನಿಷಿಯಲ್ ಡೆಪಾಸಿಟ್ ಕರಾನು ಏಕ ಪ್ರೊಸಿಜರ್ಸ್ ತೈ ಇನಿಷಿಯಲ್ ಡೆಪಾಸಿಟ್ನಸ್ ಅಕೌಂಟ್ ಓಪನ್ ಕರನು ಬಲತ್ತಿನಿ ನಿಗಮ ಮಂಡಳಿ ದೇನು ವಿಷಯ ತಿನೇ ಇನಿಷಿಯಲ್ ಡೆಪಾಸಿಟ್ ಹಾಕಿದ್ರೆ ಎರಡು ಕೈಕನ ಹಣಕಾಸು ಕಾಡ್ರಕೊಲಸ್ತು ತೈ ಹಣಕಾಸು ಖಾಡರಾಗತ್ತೆ ತೈ ಬಿ ಇಲಾಖೆ ಬಲಸ್ತು ಕೌಡು ಹಣಕಾಸು ಮಾರ್ಕಡೆ ಕೊಡು ನೈ ಯು ಕೊಡು ದಿವಾನ ಡೇನೈ ಮುಲಿಗೆ ಕಸ ಹಾಕತ್ತಾರ ಏಕ ಮನವಿ ಏಕ ಅಪ್ಲಿಕೇಶನ್ ಅಥವಾ ಏಕ ಫೈಲ ಈಜಿ ಹೀಕರ್ ಟೇಬಲ್ ಜಾತೋಸ್ತು ನೋತು ಸ್ಟೇಜ್ ಅಪ್ ನೆಕ್ಸ್ಟ್ ಪ್ರೋಸಿಜರ್ೆನೆ ನಿಗಮ ಮಂಡಳಿ ಹಮಿ ಹೋರಾಟ ಕರೆನೇ ಹಮನೆ ಜಯ ಮೇನು ಅನೇಕ ಭೀ ಕಾಮಗೇ ಕೂನ್ ತು ಕಾಮಗಾರಿ ಹುಬ್ಬರಿ ಸಾಮರ ಮನವೇ ಕೂಲ್ ಸರ್ಕಾರ ಕಾರ್ಯದರ್ಶಿ ಟೇಬಲ್ ತೋಡಿ ಗಿ ಸಹ ಅನುಮೋದನೆ ಹೋಸ ಕೈ कवा होस कवानू जरा अनऑफिशियल प्रभाव ती लिटल मोर इन्फॉर्मेशन लिकन माहिती हक्क घालो ऐसा दिवस ऐसू लेटर ऐसावाने ॲड्रेस हिच यई फाईल खा चे का हिच कवानू मनवी रूपमध्ये रूप का तर माहिती इचारानुरूपमध्ये माहिती हक्क घाल्या बघत राह प्रोसेस प्रॉसेस खाने चेकवानु कळास एक नेक्स्ट प्रॉसेसने पुश करानोस सेकेंड ऑप्शन हमने का उत्तर वो उत्तर अयम भरती तय नेक्स्ट प्रोसेस ने जानू जासस हमें खातवी इचारता नहीं था आगे जातो फॉर फॉर खा खात हम हाँ नाक झाकी झांकी था हम मुंडो खड़ो वाला वालाओने भी कंपेयर कर लता ह्यो ह्यो नाक झाके बाका हाँ मुंडा तीसरा डूस ಸೊ ಏ ಟೈಪ್ ಸರ್ಕಾರನೇ ನಾಲ್ಕು ದರಾನು ಕಾರ್ಯಕ್ರಮ ಕರೆಗೆ ಹೊರತು ತೈ ಚುಡೇ ಬರ್ತಿ ಪಾಸ್ತಿ ಹಿಂಸಾಕ ತೈ ಕಾ ಸದ್ಯನ ಅವಶ್ಯನಿಗೆ ಜರ್ದಿ ಗೇಮ್ ಬರ್ತಿ ಒತ್ತು ಒತ್ತಿವೋಕತ್ತರ ಬಟ್ ಒತ್ತು ಒತ್ತೇನು ಸಿಬ್ಬಕತ್ತಾರ ಐ ಥಿಂಕ್ಸ್ ಲಾಸ್ಟ್ ಡಿಸೆಂಬರ್ ಚಳಿಗಾಲದ ಅದ್ವೇಷ ಮದ್ದೆ ಬೆಳಗಾವನೆ ಹಮ್ನೆ ಅವಕಾಶ ನಾದ್ಯೇ ಸಾಂಕೇತಿಕತೆ ಯಾಕ ಅವಕಾಶ ದೇತವಾಡ್ತು ಸರ್ ತೈಟೈಪ್ ಅನೇಕ ದಾಬಿ ಕರೆಗೆ ಮಾತ್ರ ಹಮ್ಮಾರ ಲೋಕ ಕಡೆ ಅನೇಕ ಮಿಸ್ಟೇಕ್ ಒಗ್ಗಟ್ಟ ಒಗ್ಗಟ್ಟನೈ ಚೇ ಒಗ್ಗಟ್ಟಸ್ನು ಅನಿ ಅಥ್ ಈ ವರ್ಡಿಂಗ್ಸ್ ಬೋಲೆ ಕೊಡಿಸುಮನೆ ಕಾಯಿ ಚೋಡಿಸ ಪರ್ಸ್ನಲಿ ಕಲ್ಲಿ ಚೋಡಸ್ ಪ್ರತಿ ಎಟ್ಟ ವ್ಯಕ್ತಿನೂ ಬೋಲ್ತು ಸಹ ಹೌಕಾ ಹಮಾರ ಸಮಾಜ ರಾಬೇನಿಕ್ಕ ಹೌಕಾ ತೋಡು ಅಥೋನೆ ಕೋಡಿನ ಬಲ ಹೇಳ್ತಾರ ಅಥನೆ ಕೋಸ ನೋ ಎಟ್ಟ ಹತ್ತಿ ಸಹನೋ ನಮ್ಗೆ ಬರ್ತೀವಿ ಹಮೀ ಪರ್ಸ್ನಲಿಕ್ಕ ನಾಲೆನು ಏಕ ಸಮಾಜನು ಲಾಸ್ ಆ್ಯಂಡ್ ಪ್ರಾಫಿಟ್ ಹಾಕತ್ತಾರ ಸೋಲು ಮತ್ತು ಗೆಲುವು ಕೋಂತ ಬಿ ಏಕ ವ್ಯಕ್ತಿನ ಗಳ ಮಧ್ಯೆ ನಾಗ ಹಾಲ್ತಂತೆ ಸ್ವತಃ ತೈ ಸಮಾಜ ಜವಾಬ್ದಾರಿ ಢೈಕನ ನೆಕ್ಸ್ಟ್ ಸ್ಟೆಪ್ನೆ ಹಮಿ ಸ್ಟೆಪ್ ಹಲಿಯಾಬಾಕತ್ತರ ಹಮಿ ಹ್ಯಾ ಸಕ್ಸಿಡ್ ಹವಾ ಸಕವನು ಏಕೆ ಮಾರು ಏಕೆ ಕಳಕಳಿಕೈಕನಾ ಹೌ ಬೋಲ್ ನೋ ಕ್ವಾಡಿಗೆ ಹಂಚಿಲೆನೋ ಕ್ವಾಡಿಗೆ ಹಂಚಿಲೆ ಸಭ್ಯೋನೆ ರಾಮ್ ರಾಮ್